ಸಿಟಿಲೈಟ್ಸ್ ಚಿತ್ರದಲ್ಲಿ ಅಮ್ಮಾಜಿಯಾದ ಉಮಾಶ್ರೀ.
ಹಾಯ್, ಹಲೋ, ನಮಸ್ಕಾರ. Lakshmi chat box ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನ್ ಲಾವಣ್ಯ.
ದುನಿಯಾ ವಿಜಯ್ ಅವರು ಮಗಳಿಗಾಗಿ ಸಿಟಿಲೈಟ್ಸ್ ಸಿನಿಮಾ ನಿರ್ದೇಶನ ಮಾಡುತ್ತಿದ್ದಾರೆ. ಸಿಟಿಲೈಟ್ಸ್ ಸಿನಿಮಾದಲ್ಲಿ ವಿನಯ್ ರಾಜ್ಕುಮಾರ್ ನಾಯಕನಾಗಿ, ನಾಯಕಿಯಾಗಿ ದುನಿಯಾ ವಿಜಯ್ ಮಗಳು ಮೋನಿಶಾ ಅವರು ನಟಿಸುತ್ತಿದ್ದಾರೆ. ಸಿನಿಮಾದಲ್ಲಿ ರಾಜ್ಯ ಪ್ರಶಸ್ತಿ ವಿಜೇತೆ ಉಮಾಶ್ರೀ ಅವರು ಸಹ ಒಂದು ಇಂಟ್ರೆಸ್ಟಿಂಗ್ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಸಿನಿಮಾ ಒಂದು ರೀತಿಯಲ್ಲಿ ಸಾಕಷ್ಟು ಕುತೂಹಲ ನೀಡುತ್ತಿದೆ. ಸಿನಿಮಾದಲ್ಲಿ ಅಂತಹ ಕತೆ ಏನಿರಲಿದೆ ಎಂಬುದಕ್ಕೆ ಇನ್ನೂ ವಿಜಯ್ ಅವರು ಸೀಕ್ರೆಟ್ ಬಿಟ್ಟುಕೊಟ್ಟಿಲ್ಲ. ದುನಿಯಾ ವಿಜಯ್ ಅವರು ನಿರ್ದೇಶನ ಮಾಡುತ್ತಿರುವ ಮೂರನೇ ಚಿತ್ರ ಇದಾಗಿದೆ. ಇನ್ನು ಈ ಚಿತ್ರದಲ್ಲಿ ಸಂಪೂರ್ಣ ಹೊಸ ತಂಡ ಕೆಲಸ ಮಾಡುತ್ತಿರುವುದು ಮತ್ತೊಂದು ವಿಶೇಷತೆ. ಸಿನಿಮಾದಲ್ಲಿ ವಿನಯ್ ರಾಜ್ಕುಮಾರ್ಗೆ ವಿಜಯ್ ಆಕ್ಷನ್ ಕಟ್ ಹೇಳುತ್ತಿದ್ದಾರೆ. ಹಾಗೆ ಇದೊಂದು ಪ್ರೇಮ ಕಥಾಹಂದರ ಹೊಂದಿರುವ ಸಿನಿಮಾ ಎಂಬುದಂತೂ ತಿಳಿದು ಬಂದಿದೆ. ಸಿನಿಮಾದ ಸಂಪೂರ್ಣ ಕತೆ ಏನು ಎಂಬುದು ಇನ್ನೂ ಸೀಕ್ರೆಟ್ ಆಗಿಯೇ ಇದೆ. ಒಟ್ಟಾರೆ ಸಿನಿಮಾ ಅಂದ್ರೇನೆ ಹಾಗೆ, ಅದೊಂದು ಮಾಯಾಲೋಕ. ಆ ಲೋಕದಲ್ಲಿ ನಕ್ಷತ್ರಗಳಾಗುವುದೇ ಸಾಧನೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. Thank you so much.